ಕನಪಿನ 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 ಸೇರ್ತಾ ಇಲ್ಲ ನಮ್ದಕ್ಕೆ ಇಷ್ಟ
ನೀನ್ಗೇನು ಇರಕ್ಕಿಲ್ಲ ನಾವು.
ನಮ್ದಕ್ಕೆ.
ನೋಡ್ರಿಲ್ಲೇ ಫಸ್ಟಿಗೆ ದೀಟ್ ನಮಸ್ಕಾರ ಹಾಕ್ಬೇಕಂದ್ರ ತಣ್ಣೀರಿಲ್ಲೇ ಜಳಕ ಮಾಡ್ಬೇಕ. ಒದ್ದೆ ಅರ್ಬಿಲೆನ ದೀಟ್ ನಮಸ್ಕಾರ ಹಾಕ್ಬೇಕ.
ಅದು ಗುಡಿ ಮುಂದ್ ಬಂದ ಸ್ನಾನ ಮಾಡ್ಬೇಕ.
ಹಾ.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಸೊ ಇವತ್ತಿನ ಬ್ಲಾಗ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ಇವತ್ತಿನ ವಿಶೇಷ ಏನಪ್ಪಾ ಅಂತಂದ್ರ ದೇವ್ರಿಗೆ ಹೋಗೋದೈತಿ. ಯಾವ ದೇವ್ರಿಗೆ ಹೋಗ್ತೀವಿ, ಏನೇನ್ ಮಾಡ್ತೀವಿ ಅನ್ನೋದನ್ನೆಲ್ಲ ತೋರಿಸ್ತೇವಿ. ಅದಕ್ಕೂ ಮುಂಚೆ ನಮ್ ಶ್ವೇತಾ ಅವ್ರು ಏನ್ ಮಾಡತ್ತಾರ ಭೇಟಿ ಆಗೊಂಡ್ ಬರ್ರಿ. Hi Shweta, good morning.
Very good morning. ಇವತ್ತಿನ ಬ್ಲಾಗ್ ಅನ್ನ ಈಗ ಸ್ಟಾರ್ಟ್ ಮಾಡತ್ತೀವಿ. ನಮ್ ಸ್ಪರ್ಶ ಅವರು ಈಗ ಎದ್ದಾರ. ಎದ್ ಕೂಡ್ಲೆ ಈಗ ಒಂದ್ ತಾಸ್ ಕೈ ಬಿಡಂಗಿಲ್ಲ, ಹಿಂಗಾಗಿ ಆಕಿನ ಎತ್ಕೊಂಡ್ ಕೂತೇನಿ. ಇವತ್ತಿನ ಡೇ ಒಳಗ ಬೀಗ್ರು ಬಹಳ ಜನ ಬರೋರ್ ಅದಾರ. ಮತ್ತ ಸಂಜಿಕೆ ಮೆಹಂದಿ ಫಂಕ್ಷನ್ ಸಹಿತ ಐತಿ.
ಅದಕ್ಕಿಂತ ವೆರಿ ಇಂಪಾರ್ಟೆಂಟ್ ಕೆಲಸ ಒಂದೈತಿ, ಅದನ್ನ ನಮ್ ಬ್ರಹ್ಮೇಂದ್ರ ಹೇಳ್ತಾನೆ. ಬ್ರಹ್ಮೇಂದ್ರ, good morning. ಇವತ್ ಏನೈತಪ್ಪ ವಿಶೇಷ ಅಂದ್ರ ವಿಶೇಷ?
ಗುಡ್ ಮಾರ್ನಿಂಗ್. ಏನೈತ್ರಿ?
ಏ ಹೇಳು, ಯಾಕೆ ನೆನ್ಪರಿದೇನ?
ಯಾವ್ದ್ರಿ?
ಅಯ್ಯೋ ಭಗವಂತನೇ, ನಮ್ ಬ್ರಹ್ಮೇಂದ್ರ ನೆನ್ಪರ್ಯಾನ. ಏನೈತಪ್ಪ ಅಂತಂದ್ರೆ ಇವತ್ತು ವಿಶೇಷ ಅಂದ್ರೆ ವಿಶೇಷ, ನಮ್ಮ ಅತ್ತಿ ಮಾಮಾರ್ದು ವೆಡ್ಡಿಂಗ್ ಆನಿವರ್ಸರಿ ಐತಿ. ಅವ ಹೇಳ್ಯಾನ ನನಗ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋಣ ಅಂತೇಳಿ. ಅವ್ ನಾಷ್ಟಾ ಮಾಡೋ ಗುಂಗ್ನ್ಯಾಗ ನೆನ್ಪರ್ಯಾನಲ್ಲ.
ಮಾಡೋಣ್ರಿ.
ಸೊ ಇವತ್ತ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡೋದೈತಿ. ಈಗ ಫಸ್ಟಿಗೆ ಮುಷ್ಟಿಗೇರಿ ದ್ಯಾಮೋಗ ಹೊಂಟೇನಿ ನಾನು ಮತ್ತ ತರುಣ. ತರುಣ ಹೋಗೋಣ ಅಪ್ಪಿ, ಗುಡ್ ಮಾರ್ನಿಂಗ್. ಹೋಗ್ಬರೋಣ ದ್ಯಾಮೋಗ. ನಾನು ಫಸ್ಟ್ ಟೈಮ್ ಹೋಗ್ಬೇಕ. ನಮ್ಮ ತರುಣ್ ಭಾಳ ಸಲ ಹೇಳೋಣ ದೇವಿ ಪವಾಡ ಭಾಳ ಐತೆ ಅಂತೇಳಿ. ನಿಮಗೂ ಆ ತಾಯಿ ದೇವಿದ ದರ್ಶನ ಮಾಡಿಸ್ತೇನೆ. ಆ ತಾಯಿ ದೇವಿಯ ಆಶೀರ್ವಾದ ನಿಮಗೂ ಇರ್ಲಿ. ನಡ್ರಿ ಹಂಗಿತ್ತಂದ್ರೆ ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣ ಅಂತ.
Hi, welcome back to my YouTube channel Belagavi Chitte.
ನೋಡ್ರಿ ಇಲ್ಲಿ ನಾನು ತರುಣ ಬೈಕ್ ಮೇಲೆ ಹೊಂಟೇವಿ. ಈಗ ಎಲ್ಲದೇವ್ ತರುಣ್ ನಾವು? ಈಗ ಮುಸ್ತಿಗೇರಿಗೆ ಹೊಂಟೇವಿ. 7 ಕಿಲೋಮೀಟರ್ ಐತಿ ನೋಡ್ರಿ ಮುಸ್ತಿಗೇರಿ. ಈಗ ಕಬ್ಬಲ್ಗಿರಿ ಗುಡ್ಡದ ಮೇಲೆ ಅದೇವ್ ನಾವು. ಗುಡ್ಡದ ಸೀನ್ ಅಂದ್ರೂ ಮಸ್ತ್ ಐತಿ ನೋಡ್ರಿ, ಈಗ ನಿಮಗೂ ತೋರಿಸ್ತೇನೆ ನೋಡ್ರಿ. ಇಲ್ಲಿ ಮುಸ್ತಿಗೇರಿಗೆ ಬಂದ್ ಮುಟ್ಟಿದ್ವಿ. ಇಲ್ಲಿ ಗುಡಿ ಐತಿ. ಈಗ ಇಲ್ಲಿ ನಮ್ ತರುಣ ಕಾಯಿ ತರಕ್ ಹೊಂಟಾನ, ಬರ್ರಿ ಕಾಯಿ ತಗೊಂಬರೋಣ ಅಂತ ಹೋಗಿ. ನೋಡ್ರಿ ಇಲ್ಲಿ ಅಂದ್ರ ಎಷ್ಟ್ ಚಂದ ಹಾಕ್ಯಾರ ದೇವಿ ಗುಡಿ ಮುಂದ. ಈಗ ಗುಡಿ ತೋರಿಸ್ತೇನೆ ನೋಡ್ರಿ ನಿಮ್ಗ. ಇಲ್ಲಿ ನೋಡ್ರಿ, ಇದ ಮುಷ್ಟಿಗಿರಿ ದ್ಯಾಮವ್ವನ್ ಗುಡಿ. ಎಷ್ಟು ಚಂದ ಮಾಡ್ಯಾರ ಕಲ್ನ್ಯಾಗ. ವಾವ್, ಇವು ಇದನ್ನಂತ್ರು ಬಾಳ ಅಂದ್ರ ಬಾಳ ನೀಟ್ ಮಾಡ್ಯಾರ. ದ್ಯಾಮವ್ವನ ಅಲ್ಲಿ ಸೈಡ್ ಕಟ್ಟಿ ಮೇಲೆ ಕುಂಡ್ರಿಸ್ಯಾರ. ನಮ್ ಬ್ರಹ್ಮೇಂದ್ರ ಹೇಳಿದ್ದ ವಿಡಿಯೋ ತಗೋಬೇಡ್ರಿ ಅಂತೇಳಿ, ದ್ಯಾಮವ್ವ ಭಾಳ ಸ್ಟ್ರಾಂಗ್ ಅದಾಳ ಅಂತೇಳಿ. ಅದಕ್ಕ ನಾ ವಿಡಿಯೋ ತಗೊಂಡಿಲ್ಲ.
ಅದು ಬೆಳ್ಳಿ ಐತಿ ಒಳಗೊಂದು.
ಹಾ, ಒಳಗೊಂದ್ ಬೆಳ್ಳಿ ಮೂರ್ತಿ ಐತಿ. ಆ ತಾಯಿ ದೇವಿ ನಿಮ್ಗೆ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಆ ತಾಯಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರ್ಲಿ. ಅಷ್ಟ.
ಟೈಮ್ ನೋಡ್ರಿ ಬರೋಬ್ಬರಿ 9:45 ಆತ. ನಾವ್ ಹೇಳ್ದಂಗ 10 ಗಂಟೆ ಒಳಗ್ ಬಂದ್ ಮನಿಗ್ ಮುಟ್ಟಿದ್ವಿ. ಅಮ್ಮಾರ್ ಇಲ್ಲಿ ಕೂತಾರ. ಬಾಪಾ ಹುಲಿ. ಹ್ಞೂ ಬಂದ್ವಿ, ನಡಿಯೋ ಬಾಯ್ ಹೋಗೋಣ. ಹಾಯ್ ಸಣ್ಣ.
ಜಗ ಮಾಡಕತ್ತಾರ ಅವರು.
ದೀಡ್ ನಮಸ್ಕಾರ ಕಾಕ. ನಾಷ್ಟಾ ಮಾಡೋಣ. ನಿಂದ
ಅವಲಕ್ಕಿ ಅವಲಕ್ಕಿ ಕನಪಿನ.
ಕನಪಿನ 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 ಸೇರ್ತಾ ಇಲ್ಲ ನಮ್ದುಕೆ ಇಷ್ಟ
ನೀನ್ಗೀನು ಇದಕ್ಕಿಲ್ಲ ನಮ್ದ.
ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತಿ. ಓಯ್ ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತಿ.
ಗಾನಿನ ಪ್ಯಾರ್ಗೆ ಆಗಾರಾಗ ನಮ್ದ ನಮ್ಗ ಆಗ್ಬಿಟ್ಟೈತಿ.
ಹಾ, ಹ್ಯಾಪಿ ವೆಡ್ಡಿಂಗ್ ಆನಿವರ್ಸರಿ ಅತ್ತಿ. ಮುಂಜಾನೆ thank you ಅನ್ಬೇಕಾ?
ಓಕೆ, Thank you.
ಹಾ, ಪಾಪ ನಮ್ಮ ಅತ್ತಿಗೆ ಏನ್ ಅನ್ಬೇಕಂತ ಗೊತ್ತಿಲ್ಲ, ಅದಕ್ಕೆ ಹೇಳ್ಕೊಟ್ನತ್ತಿ.
ಏನ್ ಗೊತ್ತೇ ಇಲ್ಲ ನಮಗ, ಅದಕ್ಕ ಅನ್ಬೇಕಾಗತ್ತ.
ಮಾಮಾರ್ಗೆ ಅತ್ತಿಯರ್ಗೆ ಮುಂಜಾನೆ ವಿಶ್ ಮಾಡೇನಿ, ಈಗ ವಿಡಿಯೋದಾಗ ವಿಶ್ ಮಾಡೀನಿ. ಏನ್ ಮಾ ಶ್ವೇತಾ, ಎಲ್ಲಾರು ರೆಡಿಯಾಗಿ ಎಲ್ಲಿ ಹೊಂಟ್ರಿ? ಎಲ್ಲಿ ಹೊಂಟ್ರಿ?
ಎಲ್ಲಾರು ರೆಡಿಯಾಗಿ ಈಗ ಗುಡಿಗೆ ಹೊಂಟೇವಿ. ಇಲ್ಲೇ ನಮ್ಮ ಅಕ್ಕ ಮತ್ತ ಮಾಮಗಳು ಎಲ್ಲಾರು ಬಂದಾರ ಲಕ್ಷ್ಮೇಶ್ವರದಿಂದ.
ಹಾ,
ಮಮ್ಮಿ ದೇವ್ರಿಗೆ ದೀಡ್ ನಮಸ್ಕಾರ ಹಾಕೋರದಾರ ಇಲ್ಲೇ ಮನಿ ಬಾಜುಕಿನ ಗುಡಿಗೆ. ಹಂಗಾಗಿ ಎಲ್ಲಾರು ರೆಡಿಯಾಗಿ ಹೊಂಟೇವಿ. ಬರ್ರಿ ಹೋಗಿ ಬರೋಣ ಕೆಂಚಮ್ಮನ್ ಗುಡಿಗೆ.
ಯಾವ ಗುಡಿಗೆ ಅಂತ ಹೇಳಿಲ್ಲ ಮತ್ತ? ಕೆಂಚಮ್ಮನ್ ಗುಡಿಗೆ ಬರ್ರಿಪ್ಪ, ಹೋಗೋಣ ಬರ್ರಿ ಮತ್ತ. ಬಾಯ್ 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 ಬಾಯ್. ನೋಡ್ರಿ, ಮನಿಯಿಂದ ಬರ್ಬೇಕಾರ ಎಲ್ಲಾರು ಗುಂಪಾಗಿ ಬರಾಕತ್ತಿದ್ರ. ಬರ್ಬರ್ತಾ ಬರ್ಬರ್ತಾ ಏನಾತಪ್ಪ ಅಂತಂದ್ರ ಒಬ್ಬೊಬ್ಬರು ಒಂದೊಂದ್ ಕಿಲೋಮೀಟರ್ಗೆ ಬರಾಕತ್ತಾರ.
ಹಾ, ಬಟ್ ಕಾಲಿಗೆ ಬಡಿತ ಕಲ್ಲ ಚಪ್ಪಲ್ ಹಾಕೊಂಡ್ ಬಂದಿಲ್ಲ, ಕಾಲಿಗೆ ಬಡಿತೇನೋ ಕಲ್ಲ ಕಲ್ಲ.
ಏನಾತ ಶ್ವೇತಾ? ಕಾಲಿಗೆ ಭಾರತಿ ಅಕ್ಕಾಗ
ಹಾ, ಚಪ್ಪಲ್ ಹಾಕೋಬೇಕಿತ್ತ,
ಚಪ್ಪಲ್ ಹಾಕೊಂಡ್ ಬರ್ಬೇಕಿಲ್ಲ?
ನಾ ಹಾಕೊಂಬಂದೆವಪ್ಪ.
ಪಾಪ ನಮ್ ಭಾರತಿ ಅಕ್ಕ ನೋಡ್ರಿ ಅಲ್ಲಿ ಕುಟ್ಕೊಂತ ಬರಾಕತ್ಲ.
ಅಲ್ಲಿ ಬಿಡಾಕ್ ಬರ್ತಿತ್ತಿಲ್ ದೂರಿಂದ, ನೀವು ಹಾಕೊಂಬರ್ಲಿಲ್ಲನ ಅಲ್ಲೇ?
ಇಲ್ಲ, ದೇವ್ರಿಗೆ ಬರಾತಿ ಇಲ್ಲ ಹಾಕೊಂಡ್
ನಾವ್ ಹಾಕೊಂಡ್ ಬಂದ್ವಿ, ಸಾಮಾನು ಮುಗೀತ. ನೋಡ್ರಿ ನಮ್ಮ ಇರಾವತಿ ಎಲ್ಲಕ್ಕಿಂತ ಫಸ್ಟ್ ಬಂದ ದೇವ್ರ ಗುಡಿಗೆ ಕಸ ಹೊಡ್ಯಾತ. ಇದು ಆಕ್ಚುಲಿ ಚೆನ್ನಾಗಿರೋದು ನೋಡ್ರಿ. ಇದ ಕೆಂಚಮ್ಮನ ಗುಡಿ, ಊರ್ ಬಿಟ್ಟ ಹೊರಗೈತಿ. ತಾಯಿ ದೇವಿ ಎಲ್ಲರಿಗೂ ಒಳ್ಳೇದ್ ಮಾಡಮ್ಮ. ಎಷ್ಟ್ ಲಘು ಬಂದಿವೆ?
ನಾ ಇದು ಸಲ ಬಂದೆ, ದಂಟಿ ಸಲ ಬಂದೆ, ಸಿಕ್ತೆ.
ದಂಟ್ ಸಲಾಗೆ ಸಿಕ್ತ ದಂಟ ಒಟ್ಟ ಚಲೋ ಆತಾವ. ಶ್ವೇತವ್ರ ಅಲ್ಲಿ ನೋಡ್ರಿ, ದಂಟ ಸಿಕ್ತ ಅತ್ತಿಗೆ.
ಓರಿ
ಆಕ್ಚುಲಿ ದಂಟಲೇನ ಇದನ್ನ ಹಾಕ್ತಾರ, ದೀಡ್ ನಮಸ್ಕಾರ ಹಾಕ್ತಾರ.
ದೀಡ್ ನಮಸ್ಕಾರ ಹಾಕ್ತಾರಂತ.
ಅತ್ತಿ ಬರ್ಬೇಕಾರ ಕಲ್ ಇದನ್ನ ತಗೊಂಬಂದಿಲ್ಲ, ಕಟ್ಟಿಗೆ ತಗೊಂಬಂದಿದ್ಲ. ಈಗ ಅತ್ತಿ ಹುಡ್ಕ್ಯಾಡಿ ದಂಟ ತಂದಾರ. ದಂಟ ಮುಂದ ಎಲಿ ಕಟ್ಟಾತಾರ ನೋಡ್ರಿ.
ಎಲ್ಲಿ ಬಿಳಿ ದಾರದ್ಲೆ
ಅತ್ತಿ ಬಿಳಿ ದಾರದ್ಲಿ ಎಲಿ ಕಟ್ಟಾತಾರ. ಈಗ ಮುಂದೆ ಏನೇನ್ ಮಾಡ್ತಾರ ತೋರಿಸ್ತೇನೆ ನಿಮಗ.
ನೋಡ್ರಿಲ್ಲೇ. ಫಸ್ಟಿಗೆ ದೀಡ್ ನಮಸ್ಕಾರ ಹಾಕ್ಬೇಕಂದ್ರ ತಣ್ಣೀರಿಲ್ಲೇ ಜಳಕ ಮಾಡ್ಬೇಕ. ಒದ್ದೆ ಅರ್ಬಿಲೆನ ದೀಡ್ ನಮಸ್ಕಾರ ಹಾಕ್ಬೇಕ.
ಅದು ಗುಡಿ ಮುಂದ್ ಬಂದ ಸ್ನಾನ ಮಾಡ್ಬೇಕ.
ಹಾ,
ನೋಡಿ ಹೆಂಗ ನಿಮ್ಗೆ ಅಲ್ಲಿ ಹೆಂಗ್ ಮಾಡ್ತೀರ ನೋಡ ಅಲ್ಲಿ.
ಗುಡಿ ಸುತ್ತ 5 ಪ್ರದಕ್ಷಿಣೆ ಹಾಕ್ಬೇಕ.
ಹ್ಮ್ ಹ್ಮ್
ಐದಾರ ಹಾಕು, ಎರಡಾರ ಪೂರ ಕಾಲ್ ಚಾಚವ.
ಹೇಳುವಾಗ ಸೈಡ್ಲಿಂದ ಹೇಳ್ರಿ.
ಹಾ.
ನೋಡ್ರಿ ಹಿಂಗ ಹಾಕ್ತಾರ.
ನೋಡಲ್ಲಪ್ಪಿ
ಹಾ, ಹಂಗ ಸೈಡ್ಲಿಂದ ಹೇಳ್ರಿ. ಇದು ಎಲ್ಲಿ ಹೋತ ತೆಮ್ಗಿ? ಇದು
ತಮ್ಗೆ ಅಲ್ಲೈತ ಅಲ್ಲೈತ ಅಕ್ಕ.
ಅಲ್ಲಿಂದ ಹಾಕ, ನೀರ್ ಹಾಕತ್ತ ಅಲ್ಲಿ ತನಕ.
ಶ್ವೇತಾ ನೋಡ್ರಿ ಇಲ್ಲಿ ಅಕ್ಕಗಳ ಆರತಿ ಹಚ್ಚತ್ತಾರ.
ಹಾ ರೀ.
ಈಗ ಅವ್ರ ಹಿಂದಿಂದ ಹೋಗ್ತಾರ ಇವ್ರ. ನೋಡ್ರಿ ಇಲ್ಲಿ ನಮ್ ತರುಣ ನೀರ್ ಹಾಕಾಕತ್ತಾನ, ಮತ್ ನಮ್ಮ ಸಹನ ಹೋಗಿ ಮತ್ತೊಂದ್ ಕೊಡ ನೀರ್ ತಗೊಂಬಂದ್ಲ.
ಇವ್ರ ಮಮ್ಮಿ, ಇವ್ರ ಹೆಂಡ್ತಿ.
ಇಲ್ಲಿ ಅತ್ತಿ ದೀಡ್ ನಮಸ್ಕಾರ ಹಾಕಾಕತ್ತಾರ.
ಹುಡುಗರು ಅವೊಬ್ಬ ಇವ್ರ ಮಗ ಕರ್ಗದನ್ಲ, ಅವೊಬ್ಬ ಕಿರಣ, ಅವ ಆಕಾಶ ಅದನ್ಲ, ಇವ್ರ ಮಗ.
ಮೂರ್ ಮಂದಿ ಗಂಡ್ ಮಕ್ಳು.
ಈಗ ನೋಡ್ರಿ 5 ರೌಂಡ್ ಮುಗ್ದುವ. ಈಗ ಇದು ಲಾಸ್ಟ್ ದೇವ್ರ ಮುಂದ ಒಂದ್ ನಮಸ್ಕಾರ ಹಾಕತ್ತಾರ.
ದೀಡ್ ನಮಸ್ಕಾರ ಹಾಕಾಕತ್ತಾರ. ಏನ್ ಅನ್ಬೇಕನ್ನೋ ತಿಳಿವಲ್ದಾಗೈತ್ ನಮ್ ಶ್ವೇತಾ, ಕನ್ಫ್ಯೂಸ್ ಆಗ್ಬಿಟ್ಟ.
ಈಗ ಮತ್ತ ಒಂದ್ಸಲ ಜಾಕ ಮಾಡಿ ಹೊಸ ಸಾಡಿ ಅದು ಹಾಕೊಳ್ಳೋದು.
Okay okay okay.
ಹಿಡ್ಕೊರ್
ಏನ್ ಮಾ ಶ್ವೇತಾ ಬಿಟ್ಲೇನ್ ಸ್ಪರ್ಶ ಕೈ?
ಬಿಟ್ಲ್ ನೋಡ್ರಿ. ಅವ್ರ ಅಜ್ಜ ಬಂದ್ರಲ್ಲ, ಅವ್ರ ಅಜ್ಜನ ಕಡೆ ಹೋದ್ಲಿ. ಈಗ ಹೆಂಗ್ ಕಣ್ ಮುಚ್ಚ ಮಕ್ಕೊಂಡವ್ರ ಸುಳ್ಳ.
ನೋಡ್ರಲ್ಲ ಅವ್ರ ಅಜ್ಜನ್ ಜೋಡಿ. ಸ್ಪರ್ಶ ಸುನಕ
ಆಕೆಗೆ ಅರ್ಬಿ ಅಂದ್ರ ಬೇಡ, ಅದ್ ಹಾಕೊಂಡಾರ ಸೆಕೆ ಆಗಾಕತೈತಿ.
ಹಾ ಸೆಕೆ ಹಾಕತ್ ಕೂಡ್ಲೆ ಕಿರಿ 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 ಮಾಡ್ತಾಳ ಆಕಿ, ಹೌದಲ್ಲ?
ಮಕ್ಕೊಲ್ ಬಿಡ್ರಿ. ದೇವ್ರಿಗೆ ಸಾಡಿ ಮತ್ತ ಮಾಲಿ ಉಡಿ ತುಂಬಿ ಎಲ್ಲ ಹೂ ಎಲ್ಲ ತಗೊಂಬಂದಿದ್ವಿ.
ಹಾ
ಈಗ ಅದ ದೇವ್ರಿಗೆಲ್ಲ ಸ್ವಲ್ಪ ತೊಳೆದ ನೀರ್ ಹಚ್ಚಿ ಅರ್ಶಿನ ಕುಂಕುಮ ಹಚ್ಚಿ ಹೂ ಏರಿಸಿ ಸಾಡಿ ಇಟ್ಟ ಎಲ್ಲಾ ಪೂಜೆ ಮಾಡೋಣಂತ ಬರ್ರಿ.
ನೋಡ್ರಿ ಅವ್ರ ಅತ್ತಿ ರೆಡಿಯಾಗಿ ಬಂದ್ರ ಬೇರೆ ಸೀರೆ ಉಟ್ಕೊಂಡು. ನೋಡ್ರಿ ಇಲ್ಲಿ ದೀಪ ಹಚ್ಚಿದ್ರ ಅಕ್ಕಾರ, ಅತ್ತಿ ಇಲ್ಲಿ ನಮಸ್ಕಾರ ಮಾಡ್ಕೋತ ಕೂತಾರ. ನೋಡ್ರಿ ಅಲ್ಲಿ ನಮ್ಮ ಅತ್ತಿ ಒಳಗ ತಾಯಿ ದೇವಿಗೆ ಸೀರೆ ಉಡ್ಸತ್ತಾರ. ಏನ್ಮಾ ಏನ್ ಮಾಡಕತ್ತೀರಿ ಹೆಣ್ಮಕ್ಳು? ಹೆಣ್ಮಕ್ಳು
ಅರ್ಶಿನ ಕುಂಕುಮ ಹಚ್ಚತ್ತೆ ನೋಡ್ರಿ.
ಅರಿಶಿನ ಹಚ್ಚಿರೇ ಮದುಮಗಳಿಗೆ ಅಂತೇಳಿ
ಅಲ್ಲ ನೋಡ್ರಿ,
ಮನ್ಯಾಗ ಅಷ್ಟ ಫೋನ್ ಹೊರ ಬಂದಾಗಿಲ್ಲ.
ನಿಮ್ಮ ಅಲ್ಲೇ ಹೋಗ್ತಿಯಲ್ಲ.
ಅತ್ತಿ ಗಟ್ರದ ಹೋಗದ ಬರ್ತೀನಿ.
ಯಪ್ಪ ಬ್ಯಾಡ ಯಪ್ಪ, ದೊಡ್ಡ ಗಟ್ರ ಐತಿ ಬ್ಯಾಡ.
ಅತ್ತಿನ ಸ್ಟ್ಯಾಂಡ್ ಮಾಡ್ಯಾವ, ಕುಂಡ್ರೋ ಚೇರ್ ಮಾಡ್ಯಾವ. ಹಾ ಹೇಳ್ ಶ್ವೇತಮ್ಮ,
ಏನಿಲ್ಲ, ಆರತಿ ಮಾಡತ್ತೆ ನೋಡ್ರಿ.
ನೀವು ಆರತಿ ಮಾಡ್ತೀರಿ? ಮಾಡ್ರಿ.
ಫಸ್ಟ್ ಅರ್ಶಿನ.
ನೋಡ್ರಿ ಇಲ್ಲಿ ನಮ್ಮ ಬ್ರಹ್ಮೇಂದ್ರ ಬಂದ, ಚಲೋ ಆತ, ಸ್ಪರ್ಶನ ಎತ್ಕೊಂಡ. ಅಲ್ಲಿ ನಮ್ಮ ಶ್ವೇತಾ ಅವ್ರ ಆರಾಮ್ ಬರತ್ತಾರ ಈಗ. ಶ್ವೇತು ಆರಾಮೈತೇನ್ವಾ ಈಗ ಬರಾಕ?
ಯಾರಿ? ಹಾ, ಆಕಿಗೆ ಹಂಗಿರ್ಲಿಲ್ಲ ಅಂದ್ರ ಆರಾಮ್ ಅಡ್ಡಾಡ್ತಾಳ ಆಕಿ.
ಹಿಂಗ ಆರಾಮ್ ಅಡ್ಡಾಡ್ಬೋದ? ಹಾ
ಹಂಗಿತ್ತಂತಿಕೋ ಅಡ್ಡಾಡಂಗಿಲ್ಲ, ಎತ್ಕೊ ಎತ್ಕೊ ಅಂತ ನಿಂದಿರ್ತಾಳ.
ಹಾ ಸೊಕ್ಕ ಬರ್ತೈತೆ ಆಕಿ. ಹ್ಞೂ, ಮತ್ತ ಜಳದಾಗ ಜಳ, ನಮಗೂ ಜಳ.
ಮತ್ತ ಆಕಿ ಅಲ್ಲ ಫ್ರಾಕ್ ಗೀಕ್ ಹಾಕೋರ್ವ, ಶರ್ಟ್ ಪ್ಯಾಂಟ್ ಹಾಕೋ, ಟಿ ಶರ್ಟ್ ಪ್ಯಾಂಟ್ ಹಾಕೊಂಡ್ರೆ ಆರಾಮ್ ಇರ್ತೈತಿ. ಆಕಿಗೂ ನಡ್ಯಾಕ ಕಂಫರ್ಟ್ ಇರ್ತೈತಿ, ನಮಗೂ ಎತ್ಕೊಳಕ್ ಕಂಫರ್ಟ್ ಇರ್ತೈತಿ.
ಹ್ಞೂ
ಆಕಿ ನಾ ಸಾಡಿ ಉಟ್ಕೊಂಡೆ ಅಂದ್ರೆ ಆಕಿಗೂ ಸಾಡಿನ ಬೇಕ.
ಸರಿ ನಮ್ಗೆ.
ನಂದ ಮೊದ್ಲ ನಾ ಹಿಡ್ಕೊಂಡು ಅಡ್ಡಾಡೋದ ವಜ್ಜೆ ಆಗಿರ್ತೈತಿ.
ಹ್ಞೂ
ಆಮೇಲೆ ಆಕಿದೊಂದು ಸಾಡಿ ಮತ್ತು ಆಕಿನ ಎತ್ಕೊಂಡದ ಅಂದ್ಕೂಡ್ಲೆ ಇನ್ನೂ ವಜ್ಜೆ ಆಗ್ಬಿಡ್ತೈತಿ.
ರಗಡೆ ಬಿಡ್ತೈತಿ, ನಂಗೆ ಸಿಟ್ಟು ಬರಕ್ ಚಲೋ ಆಕೈತಿ. ನೋಡ್ರಿ ಇಲ್ಲಿ ನಮ್ಮ ಬ್ರಹ್ಮೇಂದ್ರ ಅವರು ಏನ್ ಮಾಡತ್ತಾರ, ಮ್ಯಾಲ ಹತ್ ನಿಂತ ಇಲ್ಲಿ ಏನೋ ಹಂದ್ರಗಂಬದ ತಪ್ಲ ಹಾಕ್ತಾರಂತ, ಹಂದ್ರ ತಪ್ಲ ಹಾಕ್ತಾರಂತ. ಅದ್ರ ಸಲುವಾಗಿ ಇಲ್ಲಿ ಹಿಂಗ್ ಕಟ್ಟಾಕತ್ತಾರ. ಈಗ ಇದ್ರ ಮೇಲೆ ಮತ್ತೆ ತೆಂಗಿನ ಗಿರಿ ಹಾಕ್ತಾರಂತ. ಪೆಂಡಾಲ್ದವ್ರು ಬಂದು ಆಲ್ಮೋಸ್ಟ್ ಎಲ್ಲಾ ಪೆಂಡಾಲ್ ಹಾಕಿ ಹೋಗ್ಯಾರ. ಲೈಟಿಂಗ್ ಮಾಡಿಲ್ಲ, ಇನ್ನ ಲೈಟಿಂಗ್ ಮಾಡ್ಬೇಕ. ಲೈಟಿಂಗ್ ನವ್ರು ಬಂದಿಲ್ಲ ಏನಪ್ಪ ಇನ್ನ? ಅಲ್ಲ ಇಲ್ಲಿ ಹಾಕಿದ್ರ ಮನಿಗೆ ಬಿಲ್ಡಿಂಗ್ಗೆ ಎಲ್ಲಿ ಕಾಣಿಸವಲ್ತಲ್ಲ ಲೈಟಿಂಗ?
ಮುಂದ್ ಹಾಕಿಲ್ಲ
ಮುಂದೆ ಕಾಣ್ತೈತಿ ಇಲ್ಲಿ.
ಅಕ್ಕ? ಏ ಅಕ್ಕ, ಏನ್ ಮಾಡಕತ್ತಿ?
ನಾನು ಬಳಿ ತಗೋಬೇಕಂತ ಅವ್ನ್ ಕರ್ಸಿದ್ದೆ ನಾನು.
ಮತ್ ಇದೇಗೇನೋ ಅಂದಿ ಅವ್ರ ಜೋಡಿ ಹೋಗ್ತೇನಂತ ನೀನು.
ಹೋಗು ಅಂತಂದೆ.
ನೋಡ್ರಲ್ ನಮ್ಮ ಅಕ್ಕ ನೋಡ್ರಲ್, ಹೊಸ ಬಿಸ್ನೆಸ್ ಶುರು ಹಚ್ಕೊಂಡಾಳ.
ನಾನು ಇದನ್ ತಗೊಳಾಕ ಕರ್ದಿದ್ದು.
ಏನದ ಬಂಗಾರದ ನೋಡಂತ ಮೇಲಕ್ಕ?
ಅಲ್ಲ, ರೋಡ್ ಗೋಲ್ಡ್ ನಾಳೆ ಬಳಿ ಒಳಗ ಹಾಕೊಳಕ್ಕೆ.
ನೋಡ್ರಿ ಎಷ್ಟ್ ಮಸ್ತ್ ಅದಾವ, ಎಷ್ಟ್ ವಜ್ಜ ಅದಾವ ಅಕ್ಕ ಇವ, ಮಸ್ತ್ ಅದಾವ. ಏನ್ ಶ್ವೇತಾ, ಏನ್ ಮಾಡತ್ತೀರಿ?
ನಮ್ ಲಗೇಜನ್ನೆಲ್ಲ ಈ ಮನೆಗೆ ಶಿಫ್ಟ್ ಮಾಡತ್ತೀವಿ. ಅಪ್ಪಾಜಿ ಎಲ್ಲ ಮಾಮ ಅರ್ಧ ಒಯ್ದಾರ, ಅರ್ಧ ಈ ಹುಡುಗನ್ ಕಡೆ ಕೊಟ್ಟೇನಿ. ನಾ ಕ್ಯಾಮ್ರಾ ಮತ್ತೆ ಟ್ರೈಪೋಡ್ ಹಿಡ್ಕೊಂಡು ಹೊಂಟೇನಿ. ಬರ್ರಿ ಮನಿ ತೋರಿಸ್ತೇನೆ, ಹೊಸ ಮನಿ.
ನಡ್ರಿ ನಡ್ರಿ. ಇಲ್ಲಿ ನೋಡಿಲ್ಲ, ಎಲ್ಲಿ ಹೊಂಟಿ? ಬೆಳಗಾಂ ಕಲ್ಲ ಅಜ್ಜ ಬಂದಾರ, ಬೆಳಗಾಂ ಅಜ್ಜ. ಶೋನು, ನಿನ್ ಫೇವ್ರೇಟ್ ಅಜ್ಜ ಅವ್ರ? ಬೆಳಗಾಂ ಅಜ್ಜ. ಈಗ ಇವ್ರ ಫೇವ್ರೇಟ್ ಅಜ್ಜ ಬಂದಾರಂತ, ಫೇವ್ರೇಟ್ ಅಜ್ಜ ಕಡೆ ಹೊಂಟಾಳ ಅಂತ ಹೇಳತ್ತಿದ್ಲು ಇಷ್ಟೊತ್ತನ. ವಿಡಿಯೋ ಸ್ಟಾರ್ಟ್ ಮಾಡಿದ ಕೂಡಲೇ ಸುಮಾರ್ಲ. ಯಾರು ಬಂದಾರಪ್ಪಿ? ಹಾ, ಐ ನಾಸ್ತೈತೆ ನೋಡ್ರಿ, ಬಸ್ ಬರಾಕತ್ತಾವಲ್ಲಿ. ಬೆಳಗಾವದಿಂದ ಪಪ್ಪ ಬರತ್ತಾರಂತ, ಹೋಗಿ ಕರ್ಕೊಂಡ್ ಬರೋಣಂತ. ಇಲ್ಲಿ ಕಾಣಿಸತ್ತಿಲ್ಲ ಈ ಕೆಂಪ್ ಬಸ್, ಇದ್ರೊಳಗ ಅದಾರ ಪಪ್ಪ. ಹಾ, ನೀನು ಹೋಗ್ಬೇಕಿತ್ತ? ಅಜ್ಜನ ಬರತ್ತಾರ ಈ ಕಾರ್ ಗಾಡಿ ಕುಂಡ್ರಾಕ. ಅಲ್ಲಿ ಬರ್ತಾರ ನೋಡ ಅಜ್ಜ. ಏನು ಅಲ್ಲಿ ನೋಡಲ್ಲ, ಅಜ್ಜ ಅದಾರ ನೋಡಲ್ಲಿ. ಅಜ್ಜ ಬಂದ್ ಅದ್ರಾಗ ಇಳ್ಸಾತಾರಪ್ಪಿ, ಅದಕ್ಕ ಅಜ್ಜ ಬಂದ್ರ ನೋಡಲ್ಲಿ.
ಹಾಯ್ ಹಾಯ್, ಬಿಡಿ ಹುಡುಗ.
ಹಂಗ ಐತ್ರಿ ಅದು, ಬರೀ ಮತ್ಲೆ ಬನ್ನಿನಾರ ಹಾಕೋ ಅಂತನ್ನಿ ಅವ ಬಂತ. ಬರ್ರಿ, ಬಾಳ್ ಲೇಟ್ ಆತ್ ಕರೆ, ಸುತ್ತ ಸುತ್ತ ಬರತ್ಲೆ.
ನಾನು ಬೇಕಾ ನಾನು.
ಓಕೆ ಅಣ್ಣ ಜಾಗ.
ಓಕೆ. ಇಲ್ಲಿ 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 ಕುಡಿಯಾಕಂದೆ.
ನೋಡ್ರಿ ಇಲ್ಲಿ ಮನಿಗ್ ಬಂದ್ ಬಂದ್ ಕೂಡ್ಲೆ ಯಾಕೆ ಈಗ ನೀರಿನ ಬಾಟ್ಲಿ ಬೇಕಾಯ್ತು ಬ್ಯಾಗ್ ನಂದು.
ಈಗ ಬಂದ್ ನೋಡು. ಇಲ್ಲಿ ಬಾ, ಇಲ್ಲಿ ಬಿಸಿಲೈತೆ ಮಕ್.
ನೋಡ್ರಿ ತರುಣ್ ಓಡಿ ಬಂದು welcome ಮಾಡತನ ಪಪ್ಪಾಗ.
ಹಾ.
ದೊಡ್ಡಪ್ಪಲ್ಲ. belagav ನೀರ್ ಕುಡಿಯಾಕ ನಸೀಬ್ ಬೇಕ, ಅದಕ್ಕ ಬಂದ್ ಕೂಡ್ಲೆ belagav ನೀರ್ ಕೇಳಿಲ್ಲ ನನ್ ಮಗಳ.
ನಮಗೂ
ಆ
ಆರಾಮದವ್ರ?
ಅರೆ
ಗಂಗಾ ಜಲ ಇದ್ದಂಗದ.
ಹ್ಞೂ, ಯಾವಾಗ ಬಂದ್ರಿ ನೀವು?
ನಾವು ಮೊನ್ನೆ ಬಂದೇವ್ರಿ.
ಹಾಂ ಸರಿ.
ಅವ್ರು ಬಂದಾರ್ರಿ, ಬಡತನ ನಡ್ದವ್ರಿ ಅವ್ರು.
ಹಾಂ, ಹ್ಞೂ, ನೀವೇ ಬಂದಿ ಅಲ್ಲಿ ಜಾತ್ರೆ?
ನಾವ್ ಅಲ್ಲಂದ್ರ ಇಲ್ಲಿ, ಇಲ್ಲಂದ್ರ ಅಲ್ಲಿ, ಎರಡ್ ಕಡೆ. ಅವ್ರಾಗ ಆ ಹದ್ಲಾಗ ಹದ್ಲಾಗ
ನೋಡ್ರಿ ನಮ್ಮ ಅಕ್ಕ ಎಷ್ಟಂದ್ ರೊಕ್ಕ ಕಟ್ಟಿಟ್ಟಾಳ. ಅಕ್ಕ ಓಡ್ನಿ ಒಳಗ್ ರೊಕ್ಕ ನೋಡ್ರಿ, ಅಲ್ಲಿ ಓಡ್ನಿ ಒಳಗ್ 2 ರೂಪಾಯಿ ಕಟ್ಟಿಟ್ಟಾಳ.
ಊರ
ಎಷ್ಟಂದ್ ಕಟ್ಟಿಟ್ಟಾಳ?
50 ರೂಪಾಯಿ ಆಗಿಲ್ ಬೈದ್ರು.
ಏನ್ ತಗೊಂಡೆ 5 ರೂಪಾಯಿ ಕೊಟ್ಟು?
ಬಳಿ ಬಂಗಾರದು,
ಬಂಗಾರ ಬಳಿ, ಬಂಗಾರ
ಇದ್ರಾಗ ಎಲ್ಲಿ ತೊಂಬರೋಗಿಲ್ಲ.
ಯಾರೇ ಬಂದಿರ?
ಅಲ್ಲೇ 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 500 ರೂಪಾಯಿ ನೋಟ್ ಅಷ್ಟೊಂದ್ ಕಟ್ಟಿಟ್ಟಿ ಯಾವ?
500 ರೂಪಾಯಿ.
ಎಲ್ಲೇ ಹೋಗ್ಯಾನ ನಾನು.
ಅವ್ರ ಹಿಂದಕ್ಕ ಅಮ್ಮಾರ್
ಬ್ಯಾಂಕ್ ನೋಡ ಶ್ವೇತಾ, ಅಕ್ಕನ್ ಬ್ಯಾಂಕ್ ಹೆಂಗೈತ್ ನೋಡನ್ನಿ.
ಇಲ್ಲ ಆಕೆಗೆ.
ನಂದದ ಮೇಲೆ ನಾ ಕಟ್ಟಿಟ್ಟೆನಂತ ಮೊದ್ಲು ನೋಡಕ್ಕೆ.
ಯಾರೇ ಬಂದ್ರಿ?
ಒಡ್ನಿ ಅವ್ರದ್ದು, ಒಡ್ನಿ ಅವ್ರದ್ದು, ನಂದು.
ಹೌದನಿ?
ನೆನಪಿರಾಕಿಲ್ಲ ಆದ್ರೆ ಹಿಂಗ್ ಕಟ್ಟಿದ್ನಿ.
ಕರ್ದೆ ನಿಮ್ನ ಹತ್ರ ಹಿಂಗ್ ಬಂದ್ ಹಿಂಗ್ ಕಳ್ಸಾಳ ಮನಿ ಮುಂದ.
ಇಂಜನ್ ಲಗುನ ಬಿಟ್ಟಿದ್ರೇನು?
ಆಕಿ ನೆನಪಿಲ್ಲ ಅಂತ ಕಟ್ಟಿದ್ದಿಲ್ಲ. ನಾವ್ ಏನ್ ತಗೊಂತೀರಿ ಅಂತ ಹಣಿಕೆ ಹಾಕಿದ್ವಿ.
ಇಲ್ಲ ನೆನಪ್ ಮಾಡ್ಕೊಟ್ಟಿದ್ ಅಲ್ಲ, ನೆನಪ್ ಮಾಡ್ಕೊಟ್ಟಿಯಲ್ಲ, thanks ಅಂತೇಳ.
Thanks ರೀ ಆಂಟಿ.
ಏನ್ರಿ ಶ್ವೇತಾ ಮೇಡಮ್, ಆಚಾರ್ಯ ಸ್ವಾಮಿಗಳು ಬಂದಾರಲ್ಲ ಇಷ್ಟ್ ಲಘು?
ಅದ ಮೈದನ್ ಬರ್ಯಾಕ್ರಿ.
ಏನ್ರಿ ಏನಂತಾರ ನೋಡ್ರಿ, ಹೇಳ್ರಿ ಕಾಕ.
ಏನಂತಾರ? ಗಂಧದ ಕಡ್ಡಿ ಬರ್ಯಾಕ.
ನೋಡ್ರಿ, ಇದನ್ ಬರ್ಯಾಕ ಇದನ್ ಬರ್ಯಾಕ ಅಂತ ನಾತಾಡ್ರಿ.
ಈ ಕಡೆ ಬರೀತಾರ, ಈ ಕಡೆ ಬರೋಣ, ಈ ಕಡೆ ಎಲ್ಲಾರ್ಗಿ ಕಾಣಿಸ್ತೈತನ.
ಈ ಕಡೆ
ಇದು ಉತ್ತರ ದಿಕ್ಕದು.
ಮತ್ ಹೆಂಗ್ ನಡೀತೈತ್ರಿ?
ಇದು ಉತ್ತರಕ್ಕೂ ಬರ್ತದೆ, ಪೂರ್ವಕ್ಕೂ ಬರ್ತದೆ.
ಹಿಂಗ ಬರ್ದ್ ಬಿಡ್ರಿ ಅಂತ ಚಲೋ ಅನಸ್ತೈತ್ರಿ.
ಅದು ವಿಡಿಯೋ ಮಾಡಕ.
ಹಾ, ಮಾಡಕ್ ಅನುಕೂಲ ಆಕೇತ್ರಿ, ನಿಂದ್ರಾಕು ಅನುಕೂಲ ಆಕೇತ್ರಿ.
ಮಂದಿಗೆ ನಿಂದ್ರಾಕ ಅನ್ಕೂಲ.
ಹಿಂಗಾದ್ರ ಮತ್ತ ಅನುಕೂಲ ಆಗಂಗಿಲ್ರಿ.
ಕೇಳು ತಡಿ ಅಪ್ಪ.
ಹಾ, ಹಿಂಗ ಮಾಡ್ರಿ, ಉತ್ತರಕ್ಕೆ ಏನ್ ನಡೀತೈತಿ.
ಮನ್ ಪೂಜೆನೇ
ಇಲ್ಲೇ ಆಚಾರ್ಯ ಸ್ವಾಮಿಗಳು ಲೆಕ್ಕ ಹಾಕಕತ್ತಾರ, ಲೆಕ್ಕ ಹಾಕಿ ಮಾಡ್ತಾರಂತದ್ನ ಪರ್ಫೆಕ್ಟ್ ಆಗಿ ಬರ್ಬೇಕಂತೇಳಿ.
ಇಲ್ಲ. ನಾಳಾದ್ರೂ ಅರ್ಶನ ಹಿಂಗ ಮಾಡಿ ಮಾಡ್ತೇವೆ ಮದುಮಕ್ಕಳನ್ನ.
ಮಾಡ್ರಿ ಮಾಮಾರ, ಬರಬರ ಐತ್ರಿ. ಹಾ ರೀ. ನೋಡ್ರಿ, ಟೈಮ್ ಲ್ಯಾಪ್ಸ್ ಹಾಕಿದ್ ನಾನು ಆಗಲೇ ಪೇಂಟಿಂಗ್ ಮಾಡೋದು ತೋರ್ಸಾಕತ್ತಿದ್ನಿ. ಬಟ್ ಏನಾತ, ಅನ್ಫಾರ್ಚುನೇಟ್ಲಿ ನಂಗೆ ಹೊರಗೆ ಹೋಗೋ ಕೆಲಸ ಬಂತ. ಬಳಿ ತರ ಕರ್ಕೊಂಡು ಹೋದ್ರ ನಮ್ಮ ಅತ್ತಿ. ಆಮೇಲೆ ಅತ್ತಿ ಜೋಡಿ ನಮ್ಮ ಅಕ್ಕಾರ ಬಂದಿದ್ರ. ಎಲ್ಲದ್ರ ಅಕ್ಕಾರ? ನಾನು ಅಕ್ಕಾರ ಮತ್ತ ಅತ್ತಿ ಸೇರಿ ಬಳಿ ತರಕ್ ಹೋಗಿದ್ವಿ. ಬರೋತ್ಲೆ ನೋಡ್ರಿ, ಇಲ್ಲಿ ಮಾಮಾರ ಎಲ್ಲಾ ಪೇಂಟಿಂಗ್ ಮಾಡಿ ಮುಗಿಸ್ಬಿಟ್ರ ಇದನ್ನ. ಇಲ್ಲಿ ಸೂರ್ಯ ಬಂದಾನ, ಈಚೆ ಕಡೆ ಚಂದ್ರ ಬರ್ತಾನೆ, ನನ್ಗೆ ಗೊತ್ತಿಲ್ಲ.
ಚಂದ್ರ ಬರ್ತಾನ, ಚಂದ್ರ ಬರ್ತಾನ.
ಹೋರಿ ಚಂದ್ರ ಬರ್ತಾನ್ರೆ. ಅಪ್ಪ ಅಮ್ಮನ್ ಮಾತಾಡ್ಸದಾರ.
ಮಧ್ಯಾಹ್ನ ಬಂದ್ ನೀವು ಮಲ್ಕೊಂಡಿದ್ರಿ. ಹ್ಞೂ ನೋಡ್ರಿ, ಎಲ್ಲ
ಎಲ್ಲ ಗುರ್ತಾಕೈತಿ, ಅಮ್ಮಗ ನೆನಪೈತಿ ಎಲ್ಲ.
ಆರಾಮದ, ಎಲ್ಲಾರು ಆರಾಮದಾರ. ಮೊಮ್ಮಕ್ಕಳು ಎಲ್ಲರೂ ಆರಾಮದಾರ. ಕಾವೇರಿನೂ ಅದಾರ. ಹ್ಞೂ, ಅವರು ಬರ್ತಾರೆ ನಾಳೆ ರವಿವಾರ ದಿವಸ ರೀ ಬರ್ತಾರೆ.
ಫೈನಲಿ ಇಷ್ಟು ಚಂದ ಕಾಣಿಸತೈತಿ ಇದ. ಇದಕ್ಕೆ ಏನಂತಾರೆ ಮಾಮಾರೆ?
ಮದುವೆ ಕಟ್ಟಿ.
ಮದ್ವಿ ಕಟ್ಟಿ ಅಂತಾರಂತ ನೋಡ್ರಿ. ಸೊ ನಿಮ್ಗೆ ಗುರ್ತಿತ್ತು ಏನಿದ ಫಸ್ಟ್ ಟೈಮ್ ನೋಡತ್ತೀರ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸ್ರಪ್ಪ. ಟೈಮ್ ನೋಡ್ರಿ ಬರೋಬ್ಬರಿ 11 ಆತ. ಈಗ ನಮ್ಮ ಅಕ್ಕಾರು ಮೆಹಂದಿ ತೆಗೆಸ್ಕೊಳತ್ತಾರ ವಿನಾಯಕ್ ಅವ್ರ ಕಡೆಯಿಂದ.
ತೆಗ್ಯಾಕುಂತಾರ,
ಇಲ್ಲ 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 ಇಲ್ಲ,
ಇವ್ರ ಅವ್ರು ತೆಗ್ಯಾಕುಂತಾರ.
ಯಾರ ಕೈಯಾಗ ಮೆಹಂದಿ ಬಿದ್ದೈತಿ ಈಗ?
ಇವ್ರ ಕೈಯಾಗ ಬಿದ್ದೈತಿ, ಅವ್ರ ಅಲ್ಲಿ ತಗಸ್ಕೊಂಬಂದಾರ ಈಗ.
ಹಿಂಗಾತನ ಇದ? ಓಹೋ ಹೋ, ಈಗ ವಿನಾಯಕ್ ಅವ್ರಿಗೆ ಮೆಹಂದಿ.
ಈಗ ಇದನ್ನ ತೆಗೆದು ಹಿಂಗ್ ಪಡೆ ಹೋಗ್ತಾನೆ ಈಗ.
ಹೌದಾ ಅಕ್ಕ?
ಬೇಡಪ್ಪ, ಎಷ್ಟು ತನಕ ಕುಂತು ಹಾಕ್ಸ್ ಬಂದಿದ್ದು
ವೇಸ್ಟ್ ಆಕೈತಿ. ಹಾ, ನಿಮಗ್ ಮೆಹಂದಿ ಆಗ್ಲಿಲ್ಲ ಒಂದ್ ನಡೀತೈತಿ, ನಮ್ಮ ಅಕ್ಕನ ಮೆಹಂದಿ ಬಾದಾಗ್ಬಾರ್ದು. ಯಾಕ್ರಿವ? ಅಯ್ಯಯ್ಯ, ನಮ್ಮ ಅತ್ತಿದ ಏನಿದು?
ತೆಗಿ ಹಾಕಿದೊಂದು.
ಏನು ಏನಿದು? ಡಾನ್ಸ್ ಡಾನ್ಸ್ ಅಂತ ನೋಡಿ, ಏನಿದು?
ನಂಗೇನ್ ಗೊತ್ತ, ನನಗೇನ್ ಗೊತ್ತು? ಸುಮ್ಮ ಹಾಕಿದ್ರೆ ಹಾಕಿಸ್ಕೊಡ್ತೀನಿ.
ಆತಿ ಆತಿದ್ದು ತಡಿ ಬಾಳ ಅಂತ ಹೇಳಿ.
ಚೀ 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 ಚೀ, ರಟ್ ರಟ್ ಹಿಡಿಸ್ಕೊಂಡ ನೋಡ್ರಿ ಇಲ್ಲಿ ಕೈ.
ಹಿಂಗ ಹಾಕಿ ಈಗ ಇದೊಂದು ರೌಂಡ್ ಹಾಕ್ತಾ ಇನ್ನೊಂದ್ ಸ್ವಲ್ಪ ಹಚ್ಚಿ.
ಈ ತಕೊಂಡ ಹಾಕಿದ್ದವ.
ಚೀ.